ಸುಮಾರು 2011ನೇ ಇಸ್ವಿಯಿಂದ 2020ರವರೆಗೂ ಸತತವಾಗಿ
ಸಮಯ ಆಗಿರೋದ್ರಿಂದ
ಗೌರವ ಸಮರ್ಪಣೆ ನೆರವೇರ್ತಾ ಇದೆ.
ಹೋರಾಟಗಳ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಯಲಹಂಕದಲ್ಲಿ ನಿರ್ಮಾಣ ಆಗಿದೆ.
ನಮ್ಮೆಲ್ಲರ ಚಪ್ಪಾಳೆಯ ಗೌರವ
ಇದು ಐತಿಹಾಸಿಕ ಅಂತಾನೆ ಹೇಳ್ಬೋದು ಇದು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯನ್ನ ನೀಡಿ ಇದೀಗ ಮಾನ್ಯ ಶಾಸೀಶ್ ಹಾಗೂ ಸೋಮಶೇಖರ್ ಅವರ ತಂಡ ಧನ್ಯವಾದಗಳು ಎಲ್ಲರೂ ಕೂಡ ಅವರಿಗೆ.
ಯಾಕಂತಂತಂದ್ರೆ ಅನೇಕ ಬಾರಿ ಯಾವುದೇ ಸರ್ಕಾರ ಇರಲಿ, ಅನೇಕ ಬಾರಿ ನಾವು ಹೋರಾಟಗಳನ್ನ ಮಾಡಿ ಅನೇಕ ಮನವಿ ಪತ್ರಗಳನ್ನ ಕೊಟ್ಟರು ಸಹ ಆಗಿರ್ಲಿಲ್ಲ.
ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರು, ಕರ್ನಾಟಕ ಸರ್ಕಾರ.
ಆದ್ರೆ 2020ರಲ್ಲಿ ನಮ್ಮ ಏನು ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು ತಕ್ಷಣ ಕ್ರಮ ಕೈಗೊಳ್ಳಿ ಅಂತೇಳಿ ಒಂದು ನಮಗೆ ಒಂದು ಭರವಸೆಯನ್ನ ಕೊಟ್ಟು ಅದು ಸರ್ಕಾರಕ್ಕೆ ಒಂದು ಶಿಫಾರಸನ್ನ ಮಾಡಿದಾಗ ನಾವು ಚಾಚು ತಪ್ಪದೆ ಫಾಲೋಅಪ್ ಅನ್ನ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ 1 ಕೋಟಿ 60 ಲಕ್ಷ ರೂಪಾಯಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮಂಜೂರು ಮಾಡಿಸಿ ಆ ಅನುದಾನದ ಅಡಿಯಲ್ಲಿ ಇವತ್ತು ಬಾಬಾ ಸಾಹೇಬರ 14 ಅಡಿ ಕಂಚಿನ ಪ್ರತಿಮೆ ಇವತ್ತು ಮುಖ್ಯಮಂತ್ರಿಗಳು ಅನಾವರಣಗೊಳಿಸಲಿದ್ದಾರೆ.
ಅದು ಇಂದು ಸಾಕಾರ ಆಗ್ತಾ ಇದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವಿಧ ಧನ್ಯವಾದಗಳು. ಹಾಗೆಯೇ ವೇದಿಕೆ ಎಡಭಾಗದಲ್ಲಿ ನಮ್ಮ ಜೊತೆ ಇರುವಂತಹ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಯಲಹಂಕ ವಿಧಾನಸಭಾ ಕ್ಷೇತ್ರದ ವಿವಿಧ ದಲಿತ ಸಂಘಟನೆಗಳಿಂದ ಬೇಕಾಗಿ ವಿನಂತಿ ಮಾಡ್ಕೋತಾ
ಹಾಗಾಗಿ ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪನವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತೆ ಒಟ್ಟಾರೆ ಸರ್ಕಾರಕ್ಕೆ ನಾವು ಇವತ್ತು ಅಭಿನಂದನೆಗಳನ್ನ.
ನಿಮ್ಮೆಲ್ಲರ ಚಪ್ಪಾಳೆ ಮುಖೇನ ಬರ್ಮಾಡ್ಕೊಳ್ಳಿ ಹಾಗೂ ಮಾನ್ಯ ಶಾಸಕರು, ಮಾನ್ಯ ಸಚಿವರವರ 14 ಅಡಿ ಎತ್ತರದ ಕಂಚಿನ ಪ್ರತಿಮೆಯ ಲೋಕಾರ್ಪಣೆಯ ಸಮಾರಂಭ ಇದೀಗ ಜ್ಯೋತಿ ಬೆಳಗುದ್ರ ಮೂಲಕ ಮುಖೇನ ಸಾಕ್ಷಿಯಾಗೋಣ.
ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಂತ್ರಿಗಳಾಗಿರ್ತಕ್ಕಂಥ
ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಈ ಭಾಗದ ಬಹು ಜನರ ಬಹುದಿನದ ಕನಸಾಗಿತ್ತು ಅಂಬೇಡ್ಕರ್ ಅವರ.
ಇತರೆ ಸಂಪುಟದ ಸರ್ಕಾರದ ಎಲ್ಲ ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇವತ್ತಿನ ವಿಶೇಷ ಏನಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು 14 ಅಡಿಗಳ
ಧನ್ಯವಾದಗಳು ಎಲ್ಲ ಅತಿಥಿ. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಮಾನ್ಯ ಶಾಸಕರಾದಂತಹ ಶ್ರೀ ಎಸ್.ಆರ್.
ನಾವು ಸತತವಾಗಿ ಈ ಭಾಗದ ಈ ಬೆಂಗಳೂರು ಮತ್ತು ಯಲಹಂಕ ತಾಲೂಕು ಭಾಗದ ಎಲ್ಲ ದಲಿತ ಸಮುದಾಯದ ಶೋಷಿತ ವರ್ಗಗಳು, ಎಲ್ಲ ಸೇರಿ ನಾವೇನು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ.
ವಿಶ್ವನಾಥ್ ಅವರು ಕೂಡ ಪ್ರೀತಿಯ ಸ್ವಾಗತವನ್ನ ಗೌರವಿಸುವುದರ ಮೂಲಕ ಕೋರ್ತಾ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವಿಧ ಸಂಘಟನೆ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಲ್ಲಿಸೋಣ.
ಹೋರಾಟ ಮಾಡೋದ್ರ ಮೂಲಕ ಇವತ್ತು 1 ಕೋಟಿ 60 ಲಕ್ಷದ ಒಂದು ಕಂಚಿನ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದೀವಿ.
ಸಮಬಾಳು ಸಮಪಾಲು ತತ್ವದಡಿಯಲ್ಲಿ ಸಾಮಾಜಿಕ ನ್ಯಾಯದಡಿಯಲ್ಲಿ ದೇಶ ಸುಭಿಕ್ಷವಾಗಿ ಸುಭದ್ರ ಸಾಹೇಬರು ಹಾಕಿಕೊಟ್ಟಂತ ಅಡಿಪಾಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲ.
ಸ್ಥಾಪನೆ ಮಾಡಿ 2 ವರ್ಷ ಆಯ್ತು, ಇದುವರೆಗೂ ಕೂಡ ಉದ್ಘಾಟನೆ ಆಗ್ತಿಲ್ಲ. ಇವತ್ತು ವಿಶೇಷವಾದಂತ ದಿನ, ಐತಿಹಾಸಿಕವಾದಂತ ಎಂದೂ ಮರೆಯಲಾರದಂತ ದಿನ.
ಮಾನ್ಯ ಸಚಿವರಾದಂತ ಶ್ರೀ ಕೃಷ್ಣ ಬೈರೇಗೌಡರಿಗೆ ಈಗ ಗೌರವ ಸಮರ್ಪಣೆ ನೆರವೇರ್ತಾ ಇದೆ.
ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಬಂದು ಈ ಕಂಚಿನ ಪ್ರತಿಮೆಯನ್ನ
ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತಾ ಇರೋದು ನಿರೂಪಣೆಯಲ್ಲಿ ನಾನು ಧನಂಜಯ.
ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಾಲೂಕಿನ ಮತ್ತು ನಾಡಿನ ಜನತೆಗೆ ಎಲ್ಲರೂ ಕೂಡ ಶುಭ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 14 ಅಡಿ ಕಂಚಿನ ಪ್ರತಿಮೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಇದೀಗ ಕಾರ್ಯಕ್ರಮವನ್ನ ನಾಡಗೀತೆಯೊಂದಿಗೆ ಪ್ರಾರಂಭಿಸ್ತೀವಿ. ಈಗ ನಾಡಗೀತೆ.
ಇದು ಬಹಳ ಸಂತೋಷವಾದಂತ ದಿನ. ಯಾಕಂದ್ರೆ ಇವತ್ತು ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಕಂಚಿನ ಪದಕ ನಿರ್ಮಾಣ ಆಗ್ಬೇಕಾದ್ರೆ ನಮ್ಮ ಮಾರಪ್ಪನವರು ಮತ್ತು ನಾರಾಯಣಪ್ಪನವರು, ನಾವು ಮತ್ತು ಇವತ್ತು ಹಲವಾರು ದಲಿತ ಸಂಘಟನೆಗಳು ಬಹಳ ಶ್ರಮಪಟ್ಟು ಆಗಿನ ಮುಖ್ಯಮಂತ್ರಿಗಳಾಗಿದ್ದಂತ BS ಯಡಿಯೂರಪ್ಪನವರಿಂದ 1 ಕೋಟಿ 60 ಲಕ್ಷಗಳನ್ನ ಬಿಡುಗಡೆಯನ್ನ ಮಾಡಿಸಿ ಇವತ್ತು ಒಳ್ಳೆಯ ಲೋಕಾರ್ಪಣೆಗೆ ಅವಕಾಶ ಮಾಡಿಕೊಟ್ಟರೆ ಅವ್ರಿಗೂ ನಾವು ಇದರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲಾ ನಮ್ಮ ದಲಿತ ಸಂಘಟನೆ ಮುಖಂಡರುಗಳಿಗೂ ಮತ್ತು ಎಲ್ಲಾ ವರ್ಗದವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಚನ್ನಕೇಶವಸಿ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಯಲಹಂಕ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 14 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ ಲೋಕಾರ್ಪಣೆಯನ್ನು ಮಾಡಲು ಉದ್ಘಾಟಕರಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ DCM ಸಾಹೇಬರಾದಂಥ DK Shivakumar ಅವರು, ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಅವರು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟಗಳ ವತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನಸಮೂಹ ಇವತ್ತು ನೆರೆದಿದೆ. ಇವತ್ತು ಯಲಹಂಕ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಇದು ಐತಿಹಾಸಿಕ ಅಭೂತಪೂರ್ವ ಒಂದು ಕಾರ್ಯ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.
ಇದೇನೆ ಯಾವ ಕಾರಣಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲ್ಲ ಅಂತ ಹೇಳ್ತಾ ಇದ್ದೆ. ಡಾಕ್ಟರ್ ಎಸ್.ಸಿ. ಮಹದೇವಪ್ಪನವರು ಯಾವತ್ತು ತಾರೀಖು ಕೊಡ್ತಾರೆ ಅವತ್ತು ದಿನ ಬಂದೇ ಬರ್ತೀನಿ ನಾನು ಅಂತ ಹೇಳಿದ್ದೆ. ಆಮೇಲೆ ಈ ಕ್ಷೇತ್ರದ ಶಾಸಕರು ವಿಶ್ವನಾಥ್ ಅವರನ್ನು ಕರಿಬೇಕು ಅಂತ ಹೇಳಿದೆ. ಅವ್ರನ್ನ ಕರೆದೇ ಕರಿತೀವಿ, ಅವರೇ ಅಧ್ಯಕ್ಷತೆ ವಹಿಸ್ತಾರೆ, ಮಹದೇವಪ್ಪನವರು ಬರ್ತಾರೆ ಅಂತೇಳಿ ಇವತ್ತು ಆ ಸಂದರ್ಭ ಒದಗಿ ಬಂದಿದೆ. ಇವತ್ತು ಸುಮಾರು 14 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನು ಎಷ್ಟು ಮಾಡಿದ್ರೂ ಕೂಡ ಕಡಿಮೆನೆ. ಇವತ್ತು ಈ ದೇಶಕ್ಕೆ ಬೇಕಾದಂಥ ಸಂವಿಧಾನವನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆಯಲ್ಲ, ಈ ದೇಶ, ಈ ಸಮಾಜ ಇದಕ್ಕೆ ಅನುಗುಣವಾಗಿ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ.
ಸಮಯ ಆಗಿರೋದ್ರಿಂದ.
ಅದಕ್ಕೋಸ್ಕರ ಅನೇಕ ದೇಶಗಳ ಸಂವಿಧಾನವನ್ನ ಅಭ್ಯಾಸ ಮಾಡಿದ್ರು.
ಗೌರವ ಸಮರ್ಪಣೆ ನೆರವೇರ್ತಾ ಇದೆ. ನಮ್ಮೆಲ್ಲರ ಚಪ್ಪಾಳೆಯ ಗೌರವ
ಬೇರೆ ಬೇರೆ ದೇಶಗಳಲ್ಲಿರ್ತಕ್ಕಂಥ ಒಳ್ಳೆ ವಿಚಾರಗಳೇನಿದ್ದಾವೆ ನಮ್ಮ ದೇಶಕ್ಕೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯನ್ನ ನೀಡಿ ಇದೀಗ ಮಾನ್ಯ ಶಾಸೇಶ್ ಹಾಗೂ ಸೋಮಶೇಖರ್ ಅವರ ತಂಡ.
ಬೇಕಾದಂಥ ವಿಷಯಗಳನ್ನ ತಗೊಂಡು
ಧನ್ಯವಾದಗಳು ಎಲ್ಲರೂ ಕೂಡ ಅವರಿಗೆ. ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರು, ಕರ್ನಾಟಕ ಸರ್ಕಾರ.
ಒಂದು ಅತ್ಯುತ್ತಮವಾದಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ.
ಸೊ ಅದು ಇಂದು ಸಾಕಾರ ಆಗ್ತಾ ಇದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವಿಧ ಧನ್ಯವಾದಗಳು.
ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದ ಸಾಮಾಜಿಕ ಪರಿಸ್ಥಿತಿ, ಜಾತಿ ವ್ಯವಸ್ಥೆ ಅವ್ರಿಗೆ ಅರ್ಥ ಆಗಿದ್ದಷ್ಟು ಬೇರೆಯವರಿಗೆ ಅರ್ಥ ಆಗಿರಲಿಲ್ಲ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು.
ಹಾಗೆಯೇ ವೇದಿಕೆ ಎಡಭಾಗದಲ್ಲಿ ನಮ್ಮ ಜೊತೆ ಇರುವಂತಹ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಯಲಹಂಕ.